ಶಿವಮೊಗ್ಗ ಮಹಾನಗರ ಪಾಲಿಕೆ ಒಂದನೇ ವಾರ್ಡ್ ನಗರದ ಪ್ರತಿಷ್ಠಿತ ಏರಿಯಾಗಳಲ್ಲಿ ಒಂದಾದ ಜೆ ಎಚ್ ಪಟೇಲ್ ಬಡಾವಣೆಯಲ್ಲಿ ಯುಜಿಡಿ ಅಥವಾ ಒಳಚರಂಡಿ ವ್ಯವಸ್ಥೆಯೇ ಇಲ್ಲವಾಗಿದೆ. ಇದರಿಂದ ನಾಗರಿಕರು ತೀವ್ರ ತೊಂದರೆ ಪಡುವಂತಾಗಿದ್ದು, ಆಡಳಿತದ ವಿರುದ್ಧ ಇಡೀ ಶಾಪ ಹಾಕುತ್ತಿದ್ದಾರೆ. ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರ ಜೆ ಎಚ್ ಪಟೇಲ್ ಬಡಾವಣೆ ರಚನೆ ಮಾಡಿತ್ತು. ಬಡಾವಣೆ ನಿರ್ಮಾಣಗೊಂಡು ಸರಿಸುಮಾರು ಮೂವತ್ತು ವರ್ಷವಾಗುತ್ತಾ ಬಂದಿದೆ. ಆದರೆ ಇಲ್ಲಿಯವರೆಗೂ ಬಡಾವಣೆಯ ಹಲವೆಡೆ ಯುಜಿಡಿ ಸಂಪರ್ಕವೇ ಕಲ್ಪಿಸಿಲ್ಲವಾಗಿರುವುದು ಆಡಳಿತದ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಎಂದು ಸ್ಥಳೀಯರು ದೂರುತ್ತಾರೆ. ಸದರಿ ಬಡಾವಣೆಯಲ್ಲಿ ನೂರಾರು ಮನೆಗಳು ನಿರ್ಮಾಣವಾಗಿದ್ದು, ಸಾವಿರಾರು ಜನರು ವಾಸಿಸುತ್ತಿದ್ದಾರೆ. ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಬಡಾವಣೆಗಳಲ್ಲೊಂದಾಗಿದೆ. ಬಡಾವಣೆಗೆ ಹೊಂದಿಕೊಂಡಂತೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಲವು ಜನವಸತಿ ಪ್ರದೇಶಗಳು ಅಭಿವೃದ್ಧಿಯಾಗಿವೆ. ಆದರೆ ಬಡಾವಣೆಯಲ್ಲಿ ಯುಜಿಡಿಯಂತಹ ಅಗತ್ಯ ಮೂಲಸೌಕರ್ಯ ವ್ಯವಸ್ಥೆಯೇ ಇಲ್ಲವಾಗಿದೆ. ನಮ್ಮದಲ್ಲದ ತಪ್ಪಿಗೆ ನಾನಾ ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ. ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ ಎಂದು ನಿವಾಸಿಗಳು ಅಳಲು ತೋಡಿಕೊಳ್ಳುತ್ತಾರೆ. ಯುಜಿಡಿ ಸಂಪರ್ಕ ಕಲ್ಪಿಸಲು ಬಡಾವಣೆ ಮೂಲಕ ಹಾದುಹೋಗಿರುವ ತುಂಗಾ ಮೇಲ್ದಂಡೆ ನಾಲೆ ಅಡ್ಡಿಯಾಗಿದೆ ಎಂದು ಅಧಿಕಾರಿಗಳು ಸಬೂಬು ಹೇಳುತ್ತಾರೆ. ಕಳೆದ ಹಲವು ವರ್ಷಗಳಿಂದ ಇದೇ ನೆಪ ಮುಂದಿಟ್ಟುಕೊಂಡು ಯುಜಿಡಿ ಸೌಲಭ್ಯ ಕಲ್ಪಿಸದೆ ಸತಾಯಿಸುತ್ತಿದ್ದಾರೆ. ಪ್ರಸ್ತುತ ಕೆಲ ಮನೆಯವರು ಶೌಚಾಲಯದ ನೀರನ್ನು ನೇರವಾಗಿ ಚರಂಡಿಗೆ ಬಿಡುತ್ತಿದ್ದಾರೆ. ಇದರಿಂದ ಬಡಾವಣೆಯ ಹಲವೆಡೆ ದುರ್ನಾತ ಬೀರುತ್ತಿದೆ. ಪ್ರಸ್ತುತ ಬೇಸಿಗೆಯ ಸಮಯವಾಗಿರುವುದರಿಂದ ದುರ್ನಾತದ ಪ್ರಮಾಣ ಮತ್ತಷ್ಟು ಹೆಚ್ಚಾಗುವಂತಾಗಿದೆ. ಮೂಗು ಮುಚ್ಚಿಕೊಂಡು ಓಡಾಡುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಸೊಳ್ಳೆ, ನೊಣ ಸೇರಿದಂತೆ ಕ್ರಿಮಿಕೀಟಗಳ ಹಾವಳಿ ಹೆಚ್ಚಾಗುವಂತಾಗಿದೆ ಎಂದು ನಿವಾಸಿಗಳು ದೂರುತ್ತಾರೆ. ಇನ್ನಾದರೂ ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಆಡಳಿತ ಜೆ ಎಚ್ ಪಟೇಲ್ ಬಡಾವಣೆಯತ್ತ ಚಿತ್ತ ಹರಿಸಬೇಕಾಗಿದೆ. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಇತ್ತು ವಸ್ತುಸ್ಥಿತಿಯ ಅವಲೋಕನ ನಡೆಸಬೇಕಾಗಿದೆ. ತುಂಗಾ ಮೇಲ್ದಂಡೆ ನಾಲೆಯ ಬಳಿ ವೈಜ್ಞಾನಿಕವಾಗಿ ಒಳಚರಂಡಿ ಕೊಳಚೆ ನೀರು ಶುದ್ಧೀಕರಣ ಘಟಕ ಸ್ಥಾಪಿಸಬೇಕು. ಇಲ್ಲವೇ ನಾಲೆ ಮೇಲ್ಭಾಗದಿಂದ ಪೈಪ್ಲೈನ್ ಮೂಲಕ ಕೊಳಚೆ ನೀರು ಶುದ್ಧೀಕರಣ ಘಟಕಕ್ಕೆ ರವಾನಿಸುವ ವ್ಯವಸ್ಥೆ ಮಾಡಬೇಕು. ಈ ಮೂಲಕ ಕಾಲಮಿತಿಯೊಳಗೆ ಬಡಾವಣೆಯಲ್ಲಿನ ಪ್ರತಿಯೊಂದು ಮನೆಗೂ ಒಳಚರಂಡಿ ಸಂಪರ್ಕ ಕಲ್ಪಿಸುವ ವ್ಯವಸ್ಥೆ ಮಾಡಬೇಕಾಗಿದೆ. ಈ ಮೂಲಕ ನಾಗರಿಕರು ಎದುರಿಸುತ್ತಿರುವ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸುವ ಕಾರ್ಯ ನಡೆಸಬೇಕಾಗಿದೆ ಎಂದು ಸ್ಥಳೀಯ ನಿವಾಸಿಗಳು ಆಗ್ರಹಿಸುತ್ತಾರೆ.
ಎಚ್ ಪಟೇಲ್ ಬಡಾವಣೆ, ವಾರ್ಡ್ ನಂಬರ್ ಒಂದು, ಮಹಾನಗರ ಪಾಲಿಕೆಗೆ ಸೇರಿರುವಂಥದ್ದು. ಇದು ಶಿವಮೊಗ್ಗ ಮತ್ತು ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಇದರಲ್ಲಿ ತೊಂಬತ್ನಾಲ್ಕರಲ್ಲಿ ರಚನೆ ಆಯಿತು. ಇಲ್ಲಿ ಸಾವಿರಾರು ಮನೆಗಳಿದ್ದಾವೆ. ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ, ಫಸ್ಟು ವ್ಯವಸ್ಥಿತವಾಗಿ ಯು ಜಿ ಡಿ ಬೇಕಾ ಬೇಕು, ಅದೇ ಇಲ್ಲ. ಅದರಿಂದ ಚರಂಡಿಗೆಲ್ಲ ಡೈರೆಕ್ಟಾಗಿ ಇದು ಟಾಯ್ಲೆಟ್ ನೀರು ಇಂಥದ್ದೆಲ್ಲ ಬಂದು ಸೊಳ್ಳೆ ಕಾಟ ಎಲ್ಲ ಜಾಸ್ತಿ ಆಗಿ ರೋಗ ರುಜಿನಗಳು ಜಾಸ್ತಿ ಆಗಿದೆ. ಇದನ್ನು ಎಷ್ಟೋ ಸರಿ ನಾವು ಕಂಪ್ಲೇಂಟ್ ಮಾಡಿದ್ರೂ ಅದು ಯಾವುದು ಗಮನಕ್ಕೆ ಸರಿಯಾಗಿ ತಗೊಳದೆ ಈಗ ಎಷ್ಟು ನಲ್ವತ್ತು ವರ್ಷ ಆಯಿತು, ಮೂವತ್ತು ನಲ್ವತ್ತು ವರ್ಷ ಆದ್ರೂ ಅದ್ರ ಬಗ್ಗೆ ಇನ್ನೂ ಸರಿಯಾಗಿ ಗಮನ ಹರಿಸ್ತಾ ಇಲ್ಲ. ಇದನ್ನೆಲ್ಲ ಚರಂಡಿ ಕ್ಲೀನಿಂಗ್ ಆಗಿರ್ಬೋದು, ಯಾವುದಕ್ಕೂ ಸರಿಯಾಗಿ ಅದ್ರ ಬಗ್ಗೆ ಯಾರೂ ಜಾಸ್ತಿ ಗಮನ ಹರಿಸಿಲ್ಲ. ಇದ್ರ ಬಗ್ಗೆ ಇನ್ನು ಮುಂದಾದರೂ ಇದ್ರ ಬಗ್ಗೆ ಎಲ್ಲ ಸರಿಯಾಗಿ ಗಮನ ಹರಿಸಿ ನಮಗೆ ಯು ಜಿ ಡಿ ಚಾನಲಿಂದ ಬೈಪಾಸ್ ಮಾಡಬೇಕು. ಅದನ್ನು ಅದು ದೊಡ್ಡ ಕೆಲಸ, ಅದನ್ನು ಅದೇ ಮೇಯ್ನ್ ಆಗಬೇಕಾಗಿದ್ದು. ಅದಾದರೆ ಬೇರೆ ಯು ಜಿ ಡಿನೆಲ್ಲ ಕನೆಕ್ಷನ್ ಕೊಡ್ಬೋದು, ಇಲ್ಲಾಂದರೆ ಕೊಡೋಕ್ಕಾಗಲ್ಲ. ಅದು ಮೊದಲಿಂದನೂ ಪೆಂಡಿಂಗಲ್ಲೇ ಇದೆ, ಇನ್ನೂ ಅದು ಮುಂದುವರಿತಾನೇ ಇದೆ. ಅದು ಆದಷ್ಟು ಬೇಗ ಮಾಡಿಕೊಡ್ಬೇಕು ಅಂತ ನಾವು ಸರ್.
ಸರ್.
ಈಗ ಇಲ್ಲಿ ಯು ಜಿ ಡಿಗಳು ಮನೆಗಳು ಸಾ ಒಂದು ಸಾವಿರದ ಮೇಲೆ ಇದ್ದಾವೆ ಮನೆಗಳು. ಹಾಗಾಗಿ ಜನಸಂಖ್ಯೆ ಜಾಸ್ತಿ ಇದೆ, ಮನೆಗಳು ಜಾಸ್ತಿ ಇರೋದ್ರಿಂದ ಇಲ್ಲಿ ಏನಾಗಿದೆ, U G D direct connection ಇಲ್ಲದೆ ಇರೋದ್ರಿಂದ ಎಲ್ಲ ಪಿಟ್ಟಿಂದ ಚಾನ ಎಲ್ಲ ಚರಂಡಿ ಬರುತ್ತೆ. ಚರಂಡಿ ಬಂದು ಎಲ್ಲ ಸ್ಮೆಲ್ಗಳು ಸಿ ತುಂಬ ಸ್ಮೆಲ್ ಬರ್ತಾಯಿದೆ. ಬೇಸಿಗೆಯಲ್ಲಂತೂ ತುಂಬ ವಾಸನೆ ಅಂದರೆ ಇಲ್ಲಿ ಎಲ್ಲೂ ಓಡಾಡೋಕ್ಕಾಗಲ್ಲ, ಆ ಥರ ವಾಸನೆಗಳು ಬರುತ್ತೆ. ಹಾಗಾಗಿ ಇದನ್ನೆಲ್ಲ ಒಂದು ಸರಿಯಾಗಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತೀವಿ ಸರ್. ಇದು ಒಂದು ಜೆ ಎಚ್ ಪಟೇಲ್ ಅಂದರೆ ಒಂದು ಪ್ರತಿಷ್ಠಿತ ಒಂದು ಲೇಔಟು. ಇದು ಸುತ್ತಮುತ್ತ ತುಂಬ ಲೇಔಟ್ಗಳಾಗಿದ್ದಾವೆ. ಆದರೆ ಇನ್ನೂ ಇಲ್ಲಿ ಯು ಜಿ ಡಿ ವ್ಯವಸ್ಥೆ ಇಲ್ಲದೇ ಗಬ್ಬು ನಾರ್ತಾ ಇದೆ. ಅದನ್ನು ಎಲ್ಲಿ ಯಾರ ಗಮನಕ್ಕೆ ತಂದರೂ ಇದುವರೆಗೂ ಯಾವುದು ಅದು ಕೆಲಸಗಳು ಅಂದರೆ ಬರ್ತಾರೆ, ಆದರೆ ಸರಿಯಾದ ರೀತಿಯಲ್ಲಿ ಇನ್ನೂ ಅದು ಆಗಿಲ್ಲ. ಅದು ಆಗಬೇಕಾಗಿದೆ ಸರ್. ಅದು ಅಲ್ಲ, ಅದು ರಸ್ತೆ ಹಾಂ ರಸ್ತೆ ಮಾಡೋಕ್ಕಿಂತ ಮೊದಲೇ ಯು ಜಿ ಡಿ ಮಾಡಿ ಅಂದು ಅದು ಪೂರ್ಣ ಪ್ರಮಾಣದಲ್ಲಿ ರೋಡು ರಸ್ತೆಗಳು ಯಾವುದು ಮುಗ್ದಿಲ್ಲ. ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ, ಅದಕ್ಕೆಲ್ಲ ಪೈಪ್ ಹಾಕಿದ್ದಾರೆ. ಬಟ್ ಡೈರೆಕ್ಟ್ ಕನೆಕ್ಷನ್ ಕೊಡಬೇಕಲ್ಲ ಚಾನಲಿಂದ, ಅದು ಮೇಯ್ನ್ ಆಗಬೇಕು. ಅದಾದರೆ ಇದೆಲ್ಲ ಆದ ಆಗುತ್ತೆ, ಅದೇ ದೊಡ್ಡ ಕೆಲಸ. ಅದನ್ನು ಅದನ್ನು ಯಾರೂ ಗಮನಕ್ಕೆ ತಗೊಳ್ತಾ ಇಲ್ಲ ಸರ್. ಇನ್ಮೇಲಾದರೂ ಸರ್ಕಾರದಿಂದ ಮತ್ತು ಮಹಾನಗರ ಪಾಲಿಕೆಯಿಂದ ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನು ಆದಷ್ಟು ಬೇಗ ಮಾಡಿಕೊಟ್ರೆ ಇಲ್ಲಿ ಬರೋಂಥ ಕಾಯಿಲೆ ಕಸಾಲೆಗಳನ್ನು ತಪ್ಪಿಸ್ಬೋದು, ಜನಗಳಿಗೆ ಒಳ್ಳೆಯದಾಗತ್ತೆ. ಇನ್ನು ಒಂದು ಒಳ್ಳೆಯ ಬಡಾವಣೆಯಾಗಿ ಜನಗಳು ಒಳ್ಳೆಯ ರೀತಿಯಿಂದ ವಾಸ ಮಾಡೋಕ್ಕೆ ಅನುಕೂಲ ಆಗುತ್ತೆ ಸರ್. ಪದ್ಮನಾಭ ಅಂತ ಬಡಾವಣೆ.
ಜೆ ಎಚ್ ಎಲ್ ಬಡಾವಣೆಯಲ್ಲಿ ನಮಗೆ ಯು ಜಿ ಡಿ ಸರಿ ಕನೆಕ್ಷನ್ ಇಲ್ಲ. ಬೆಳಗ್ಗೆ ಹೊತ್ತಿಲ್ಲಿ ವಾಸನೆ ಬರುತ್ತೆ ಮೋರೆಲ್ಲ, ಯಾಕೆಂದರೆ ಎಷ್ಟೊಂದು ಜನರ ಮನೆ ಇದೆಲ್ಲ ಡೈರೆಕ್ಟ್ ಮೋರಿಗೆ ಬಿಟ್ಬಿಡ್ಯಾರೆ. ಹಾಗಾಗಿ ಇದು ನಮಗೆ ಸೊಳ್ಳೆದು ಒಂದೇ ಅಲ್ಲ, ಮತ್ತು ಬೆಳಗಿನ ಜಾವ ಬೆಳಗಿನ ಜಾವ ನಾವು ಬೆಳಗ್ಗೆ ನೀರು ಹಾಕ್ಲಿಕ್ಕೆ ಅಂತಂದ್ರೆ ಬರೀ ವಾಸನೆನೇ ಬರುತ್ತೆ.
ಸೊಳ್ಳೆ, ದುರ್ನಾತ,
ಸೊ ಅದೊಂದು ದೊಡ್ಡ ಸಮಸ್ಯೆ ಆಗಿದೆ. ಇಂಥ ಒಂದು ಡೆವಲಪ್ಡು ಲೇಔಟಲ್ಲಿ ಒಂದು ಸಿಂಪಲಾಗಿ ಒಂದು ಯು ಜಿ ಡಿ ಇಲ್ಲ. ಅದು ಕಾರಣಗಳೇ ಕಾರಣಗಳೇನೇನೋ ಹೇಳ್ತಾರೆ, ಬಟ್ ಆದರೂ ಸಮಾಜಕ್ಕೆ ನಮಗೆ ಒಂದು ಪರಿಹಾರ ಒಂದು ಬೇಕಿತ್ತು ಎಲ್ರಿಗೂ.
ನೀರಿನ ಸಮಸ್ಯೆ.
ಅದೊಂದು ವ್ಯವಸ್ಥೆ ತುಂಬ ದಿನದಿಂದ ಅದೊಂದು ಅನುಭವಿಸ್ತಾ ಇದ್ದೀವಿ. ಅದು ಮತ್ತು ಅದರಿಂದ ಸೊಳ್ಳೆ ಮತ್ತು ವಾಸನೆ ಮತ್ತು ನೀರಿಂದ ಒಂದು ಸರಬರಾಜು ಸ್ವಲ್ಪ ದಿನಕ್ಕೆ ನಮ್ಗೆ ಸರಿಯಾಗಿ ಸಿಗ್ತಿಲ್ಲ. ಅರ್ಧ ಗಂಟೆ ಕೊಡ್ತಾರೆ ಅಷ್ಟೇ, ಅದು ಬಿಟ್ಟರೆ ಹೆಚ್ಚು ಕೊಡ್ತಿಲ್ಲ. ಸೊ ಅದೊಂದು ಸಮಸ್ಯೆ ನಾವು ಹೀಗೆ ಸುಮಾರು ಒಂದು ಐದು ವರ್ಷದಿಂದ ನಾವು ಇದೆಲ್ಲ ಅನುಭವಿಸ್ತಾ, ಒಂದು ಐದು ವರ್ಷ ಆಯಿತು. ಐದು ವರ್ಷದಿಂದ ಪ್ರತಿನಿತ್ಯ ಅದು ಅದು ಯಾವತ್ತೂ ಪರಿಹಾರ ಆಗದೆ ಇರೋಂಥ ಒಂದು ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ. ಸೊ ಅದೊಂದು ನಮಗೆ ಸರಿ ಮಾಡಿಕೊಟ್ರೆ ನಮ್ಗೆ ಸ್ವಲ್ಪ ಅನುಕೂಲ ಆಗ್ತಿತ್ತು ಅಂತ ನಾವು ನಮ್ಮ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದ್ದೇವೆ. ಪಟೇಲ ನಾವು ಇಲ್ಲಿ ಇರುವ ವಾಸ ಮಾಡುತ್ತಿರುವಂಥವ್ರು, ವಾರ್ಡ್ ನಂಬರ್ ಒಂದು, ಎಫ್ ಬ್ಲಾಕ್, ಗೋಪಾಲ್ ಅಂತೇಳಿ.
ವಾರ್ಡ್ ನಂಬರ್ ಒಂದು.
ಭಾಳಷ್ಟು ಜನ ಅನಾಥರಲ್ಲಿ ತೊಗೊಂಡಿದ್ದಾರೆ ತೊಗೊಂಡಿದ್ದಾರೆ ಅದು ನಮಗೆ ವಾಸನೆ ಹೊಡಿತಾ ಇದೆ. ನಾನು ಅದ್ರ ಬಗ್ಗೆ ನಾನು ಆಗಲೇ ಕಂಪ್ಲೇಂಟ್ ಮಾಡಿದ್ದೀನಿ. ಯಾಕಂದರೆ ಅನಾಥರಲ್ಲಿ ತೊಗೊಂಡು ಅದು ಪಾಸ್ ಆಗದಲ್ಲೇ ಅಲ್ಲಿ ಇಲ್ಲಿ ಕಟ್ಕೊಂಡು ಭಾಳ ವಾಸನೆ ಹೊಡಿತಿದೆ. ಸೊ ಹಾಗಾದರೆ ಅದನ್ನು ಕ್ಲಿಯರ್ ಮಾಡಬೇಕು ಮತ್ತು ಯು ಜಿ ಡಿ ಕನೆಕ್ಷನ್ ಕೊಡಬೇಕು. ಯು ಜಿ ಡಿ ಕನೆಕ್ಷನ್ ಕೇಳೋಕೆ ಹೋದರೆ ಈ ಕೆನಾಲ್ ಇರೋದ್ರಿಂದ ಆಗ್ತಿಲ್ಲ ಅಂತ ಹೇಳ್ತಾರೆ. ಅದೇ ಸಮಸ್ಯೆ ನಮಗೆ ಗೊತ್ತಿಲ್ಲ. ಇಷ್ಟು ನನಗೆ ಗೊತ್ತಿರೋ ವಿಚಾರ.
ಅಲ್ಲ, ಅಲ್ಲಿಂದ ಪಾಸ್.
ಅದನ್ನು ಅದೇ ನೀವು ಹೇಳ್ದಾಗೆ ಅಲ್ಲಿ ತುಂಗಾ ನದಿ ಹತ್ರ ಒಂದು ಘಟಕ ಮಾಡಿ ಅಲ್ಲಿ ಒಂದು ಸ್ಟೋರೇಜ್ ಮಾಡ್ಕೊಬೋದು. ಅಲ್ಲಿ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಪಟೇಲ್ ಬಡಾವಣೆಗೆ.
ಇಲ್ಲಾಂದರೆ ಬೈಪಾಸ್ ಮಾಡಬೇಕು.
ಮತ್ತು ಇದು ಅದೆಲ್ಲ ನೀರಿನ ಪ್ರಾಬ್ಲಮ್ ಇದೆ ಇಲ್ಲಿ ಒಂದು ಸ್ವಲ್ಪ. ನೀರು ಡೇ ಬೈ ಡೇ ಬಿಡ್ತಿದ್ದಾರೆ. ಅದು ಫುಲ್ಲು ಟೈಮ್ ಬಿಡೋದಿಲ್ಲ, ಒನ್ ಅವರ್ ಬಿಡೋದಿಲ್ಲ, ಹಾಫ್ ಆನ್ ಅವರ್ ಬಿಡ್ತಾರೆ, ಸಾಕಾಗ್ತಿಲ್ಲ. ಸೊ ಹಾಗಾಗಿ ಅದು ಪ್ರಾಬ್ಲಮ್. ನಾವು ಇದನ್ನು ಆಗಲೇ ಚರ್ಚೆ ಮಾಡಿದ್ವಿ ಕಮಿಷನ್ ಹತ್ರ, ಬಟ್ ಅದೇನೋ ರಿಯಾಕ್ಷನ್ ತೋರಿಸಿಲ್ಲ ಅವರು. ಬಾಲರಾಜ್ ಅಂತ, ಡಿಸ್ಟಿಕ್ ಸೋಷಿಯಲ್ ರಿಟೈರ್ಡ್.
ಬಡಾವಣೆಯಲ್ಲಿ ಯು ಜಿ ಡಿ ಇಲ್ಲದ್ರಿಂದ ನಮಗೆ ಮನೆ ಎದುರುಗಡೆ ಚರಂಡಿ ಬಿಟ್ಟಿದ್ರಿಂದ ಗಬ್ಬು ವಾಸನೆ ಬರುತ್ತೆ, ತಡ್ಕೊಳ್ಳಿಕ್ಕಾಗಲ್ಲ. ನಮಗೆ ಯು ಜಿ ಡಿ ಒಂದು ಕ್ಲೀನಾಗಿ ರೆಡಿ ಮಾಡಿ ಕೊಡಿಸ್ಬಿಡಿ ಅಷ್ಟೇ. ಸೊಳ್ಳೆಗಳ ಕಾಟ ಮತ್ತು ಯು ಜಿ ಡಿ ಚರಂಡಿ ಎಲ್ಲ ಬ್ಲ್ಯಾಕ್ ಆಗಿರುತ್ತೆ, ಗಲೀಜು ನೀರು ನಿಂತಿರುತ್ತೆ, ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ. ಅದು ನಾವು ಬಂದಾಯ್ತು. ಚಾನಲ್ ಏನಿಂದ ಆ ಕಡೆ ತೊಗೊಂಡೋಗ್ಲಿಕ್ಕೆ ತೊಂದರೆ ಆಗ್ತೈತೆ ಅಂತ ಏನೋ ನಿಲ್ಸಿದಾರಂತೆ. ಅದ್ರ ಬಗ್ಗೆ ಜಾಸ್ತಿ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಮ್ಗೆ ಅದೇ ಯು ಜಿ ಡಿ ಒಂದು ಕ್ಲೀನಾಗಿ ಮಾಡಿಸ್ಕೊಡ್ಬೇಕು ನಮ್ಗೆ ಆದಷ್ಟು ಜಲ್ದಿ ಅಂತ ನಾವು ಒತ್ತಾಯಿಸ್ತೀವಿ. ಸುಬ್ಬಣ್ಣ ಅಂತ.
ಈಗ ಸ್ಮೆಲ್ಲೆಲ್ಲ ಬಂದು ಸೊಳ್ಳೆ ಎಲ್ಲ ಜಾಸ್ತಿ ಆಗ್ತಿದೆ ಸರ್.
ಜೆ ಎಚ್ ಪಟೇಲ್ ಬಡಾವಣೆ, ವಾರ್ಡ್ ನಂಬರ್ ಒಂದು.
ಜೆ ಎಚ್ ಪಟೇಲ್ ಬಡ ಬಡಾವಣೆಯಲ್ಲಿ ಅದೇ ಕಲುಷಿತ ನೀರೆಲ್ಲ ಹೊರಗಡೆ ಬಿಡಬೇಕು ಬಿಡ್ತಿದ್ದಾರೆ, ಅದೇ ಪ್ರಾಬ್ಲಮ್ ಆಗ್ತಿದೆ. ಯು ಜಿ ಡಿ ಇದು ಬೇಕು ಸರ್, ಅದ್ರದ್ದು ಕೊಡಬೇಕು ಸರ್ ಕಲೆಕ್ಷನ್. ಗೊತ್ತಿಲ್ಲ ಸರ್ ನನಗೆ.